ಇವತ್ತು ನಾವು ಗ್ರಾಮ ಪಂಚಾಯತಿಯವರು ಎಲ್ಲರೂ ಸೇರಿ ಇವತ್ತು ಗ್ರಾಮ ಪಂಚಾಯತಿಯ ಒಂದು ಕ ನೂತನ ಕಟ್ಟಡಕ್ಕೆ ಅಧಿಪೂಜೆಯನ್ನ ನೆರವೇರಿಸಿದ್ದೇವೆ.
ಅಲ್ಲಿ ಅಕ್ಕನ ಕಳ್ಸಿ
ಇದು ಸುಮಾರು ಅರವತ್ತು ಲಕ್ಷಗಳಲ್ಲಿ ಈ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಲಿಕ್ಕೆ ಒಂದು ಯೋಜನೆಯನ್ನ ರೂಪಿಸಿದ್ದಾರೆ. ಅದರಲ್ಲಿ ಇಪ್ಪತ್ ಇಪ್ಪತ್ತು ಲಕ್ಷ ಇದರಲ್ಲಿ ಸರ್ಕಾರದಿಂದ ಎನ್ ಆರ್ ನಲ್ಲಿ ಕೊಡ್ತಕ್ಕಂಥದ್ದು, ಒಂದು ಹದಿನೈದು ಲಕ್ಷ ಇದರಲ್ಲಿ ಪಂಚಾಯತಿನಲ್ಲಿ ಮಾಡ್ತಕ್ಕಂಥದ್ದು, ಶಾಸಕರ ನಿಧಿಯಿಂದನೂ ಕೂಡ ಒಂದ್ ಲಕ್ಷ ಹತ್ತು ಲಕ್ಷ ಹಾಕೋದು, ಈ ತರ ಸೇರಿ ಒಟ್ಟು ಒಂದು ಸುಸಜ್ಜಿತವಾದ ಒಂದು ತಾಲೂಕು ಪಂಚಾಯತಿ ಕಟ್ಟಡವನ್ನ ನಿರ್ಮಾಣ ಮಾಡ್ಲಿಕ್ಕೆ ಇವತ್ತು ನಾವೆಲ್ಲರೂ ಕೂಡ ತುಂಬ ಮನಸ್ಸಿಂದ ಆ ಅಧಿಪೂಜೆಯನ್ನ ನೆರವೇರಿಸಿದ್ದೇವೆ. ಇದು ಶೀಘ್ರವಾಗಿ ಸುಸಜ್ಜಿತವಾಗಿ ಕಟ್ಟಿ ಇಲ್ಲಿ ಬಂದಂತ ಪಂಚಾಯತಿ ಎಲ್ಲ ಹಳ್ಳಿಯ ಸಮಸ್ತ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುವಂತ ಒಂದು ಭವನ ಕಟ್ಟಡ ಇದಾಗ್ಲಿ ಅಂತಕ್ಕಂಥದ್ದನ್ನ ಶುಭವನ್ನ ಹಾರೈಸ್ತಾರೆ.
ಸರ್, ಬುಕ್ಕಾಪಟ್ಟಣ ಹೋಬಳಿಯಲ್ಲಿ ಬಹಳಷ್ಟು ರಸ್ತೆಗಳ ಸಮಸ್ಯೆ ಇದೆ, ಬಹಳಷ್ಟು ರಸ್ತೆಗಳು ಸುಸಜ್ಜಿತವಾಗಿಲ್ಲ. ಇದುವರೆಗೆ ಅದ್ರ ಬಗ್ಗೆ ಏನಾದ್ರು ಕ್ರಮ ಕೈಗೊಂಡಿದ್ದಾರೆ?
ಈಗ ಒಂದು ಬುಕ್ಕಾಪಟ್ಟಣದಲ್ಲಿ ಕಳೆದ ನಾವು ಗೆಲ್ಲೋದ್ಕಿಂತ ಮುಂಚೆ ಐದು ವರ್ಷದಲ್ಲಿ ಒಂದಿಡೀ ಮಣ್ಣು ಕೂಡ ಹಾಕ್ಲಿಲ್ಲ. ಹಾಗಾಗಿ ಈ ಪರಿಸ್ಥಿತಿಗೆ ನಾವು ಬರ್ಲಿಕ್ಕೆ ಸಾಧ್ಯ ಆಗಿದೆ. ಇವಾಗ ಒಂದು ಈ ರಸ್ತೆ ಏನಿದೆ ಉಯಿಲ್ದೊರೆಯಿಂದ ನಾವು ಮಣ್ಣಮ್ಮನ ದೇವಸ್ಥಾನದ ರಸ್ತೆ, ಮಾರ್ಗನಹಳ್ಳಿ ರಸ್ತೆ ಇದಾಗ್ಲೇ ಮಂಜೂರು ಮಾಡಿಸಿದ್ದೇವೆ. ಹಬ್ಬ ಕಳೆದ ತಕ್ಷಣ ಕೆಲಸವನ್ನ ಪ್ರಾರಂಭ ಮಾಡಿಸ್ತೇವೆ. ಒಂದು ಇನ್ನ ಒನ್ನೇನಹಳ್ಳಿ ಟು ಇದು ಕಳ್ಳಂಬೆಳ್ಳ ದೊಡ್ಡಗ್ರಹಾರ ರಸ್ತೆ, ಮತ್ತೆ ಬುಕ್ಕಾಪಟ್ಟಣದಿಂದ ಆಗ್ಲವಾಡಿ ಬಾರ್ಡರ್ ರಸ್ತೆ, ಇವೆರಡು ರಸ್ತೆಗೆ ಈಗಾಗಲೇ ಇಪ್ಪತ್ತೈದು ಕೋಟಿ ರೂಪಾಯಿ ವಿಶೇಷವಾಗಿ ಅನುದಾನ ತಂದಿದ್ದೇವೆ. ಅದು ಕೂಡ ಒಂಬತ್ತನೇ ತಾರೀಕುವರೆಗೂ ಟೆಂಡರ್ ಪ್ರೋಸೆಸ್ ಇದೆ. ಆ ಟೆಂಡರ್ ಪ್ರೋಸೆಸ್ ಮುಗಿದ ನಂತರ ಯಾರಿಗೆ ಅದು ಟೆಂಡರ್ ಆಗ್ತದೆ ಅವ್ರ ಕಡೆಯಿಂದ ಉತ್ತಮ ರಸ್ತೆಯನ್ನ ಮಾಡಿಸ್ಲಿಕ್ಕೆ. ಬುಕ್ಕಾಪಟ್ಟಣ ಊರೊಳಗಡೆ ಇಲ್ಲಿ ಸರ್ಕಲ್ ಇಂದ ಊರೊಳಗೆ ಆರ್ನೂರ ಎಪ್ಪತ್ತೈದು ಮೀಟರ್ ಸಿಮೆಂಟ್ ರೋಡು ಮತ್ತೆ ಚರಂಡಿ ಮಾಡ್ತಕ್ಕಂಥದ್ದು, ಮುಂದಕ್ಕೆ ಟಾರ್ ಮಾಡ್ತಕ್ಕಂಥದ್ದಕ್ಕೆ ಎಲ್ಲದಕ್ಕೂ ಕೂಡ ಈಗ ಯೋಜನೆಯನ್ನ ರೂಪಿಸಿದ್ದಾರೆ. ಒಂಬತ್ತನೇ ತಾರೀಕಲ್ಲಿ ಟೆಂಡರ್ ಪ್ರೋಸೆಸ್ ಕ್ಲೋಸ್ ಆದ ತಕ್ಷಣ ಅಗ್ರಿಮೆಂಟ್ ಯಾರಿಗಾಗ್ತದೆ ಅವ್ರ ಹತ್ರ ಉತ್ತಮ ರೀತಿಯಲ್ಲಿ ಈ ರಸ್ತೆಗಳು ಮಾಡಿಸುವಂತ ಜವಾಬ್ದಾರಿ ನಮ್ದು ಅಂತ ಹೇಳಿ.
ಸರ್, ಬೇಸಿಗೆ ಅನ್ನೋದು ತುಂಬಾ ಜಾಸ್ತಿ ಆಗಿದೆ, ರೈತರಿಗೆ ನೀರಿನ ಸಮಸ್ಯೆ ತುಂಬಾ ಇದೆ, ಕರೆಂಟು ಸಮಸ್ಯೆ ಬಹಳ ಇದೆ. ಬುಕ್ಕಾಪಟ್ಟಣ ಒಂದೇ ಒಂದು ಎಸ್ ಅಲ್ಲೇ ಒಂದೇ ಕೇಂದ್ರ ಇರೋದ್ರಿಂದ ಬಹಳಷ್ಟು ಜನ ನೀರಿನ ನೀರಿನ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಎಲ್ಲಾ ಕಡೆ ಒಂದೇ ಫೀಡರ್ ಹದಿನಾಲ್ಕು ಫೀಡರ್ನ ಒಂದೇ ಇದರಲ್ಲಿ ಸೆಕ್ಷನ್ ಅಲ್ಲಿ ತಗೊಂಡಿದ್ದಾರೆ.
ಈಗ ಒಂದೇನ
ಹಾಗಾಗಿ ಬೇರೆ ಸೆಕ್ಷನ್ಗಳು ಮಂಜೂರಾಗಬೇಕಾಗಿತ್ತು. ನೇರ್ಲುಗುಡ್ಡ ಒಂದು ಮತ್ತೆ ಉಯಿಲ್ದೊರೆ ಒಂದು ಹಂಗೆ ಪೆಂಡಿಂಗ್ ಅಲ್ಲಿ.
ಮೂರು ಸ್ಯಾಂಕ್ಷನ್ ಆಗಿದಾವೆ ನಮ್ಗೆ. ಒಂದು ಬೆಂಚೆ ಗೇಟು, ನೇರ್ಲುಗುಡ್ಡ ಒಂದು, ಮತ್ತೆ ದೊಡ್ಡ ತಾಂಡಿದ್ದು ಒಂದು, ಒಂದು ಮೂರು ಮೂರು ಕುಂಬಾರಳ್ಳಿ ನಾಲ್ಕು ಆಗಿದೆ.
ದೊಡ್ಡ ಈಗ ಹೊಸದಾಗಿ ಮತ್ತೆ ಕುಂಬಾರಳ್ಳಿ ಕೊಟ್ಟಿದ್ದೀವಿ.
ಒಂದು ಈಗ ಏನ್ ಮಾಡಿ ತಾತ್ಕಾಲಿಕವಾಗಿ ಈ ಪರಿಹಾರ ಬಗೆಹರಿಸ್ಲಿಕ್ಕೆ ಒಂದು ಕಳ್ಳಂಬೆಳ್ಳದಿಂದನೂ ಒಂದೆರಡು ಫೀಡರ್ನ ಈ ಕಡೆಗೆ ಮಾಡ್ಕೊಂಡಿದ್ದೇವೆ. ಜೊತೆಗೆ ಸಿರಾದಲ್ಲಿ ಇರೋ ಇಂಡಸ್ಟ್ರಿಯಲ್ ಏರಿಯಾ ಏನಿದೆ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇಂಡಸ್ಟ್ರೀಸ್ ಇನ್ನೂ ಕೂಡ ಬರ್ದೇ ಇರೋದ್ರಿಂದ ಅಲ್ಲಿಂದ ಎರಡು ಫೀಡರ್ನು ಕೂಡ ನಮ್ಮ ಬುಕ್ಕಾಪಟ್ಟಣದ ಕಡೆಗೆ ತಗೊಳ್ಳೋಂತ ಕೆಲಸ ಮಾಡಿದ್ದೀವಿ. ಹಾಗಾಗಿ ತಾತ್ಕಾಲಿಕ ಪರಿಹಾರ ಮುಂದಿನ ವರ್ಷದೊಳಗೆ ಇವೆಲ್ಲವನ್ನು ಕೂಡ ಸಬ್ಸ್ಟೇಷನ್ಸ್ ಮಾಡಿಸಿ ನಮ್ಗಿಲ್ಲಿ ಏನು ಕರೆಂಟು ಲೋಡ್ ಶೆಡ್ಡಿಂಗ್ ಕಡಿಮೆ ಆಗೋ ರೀತಿಯಲ್ಲಿ ಎಲ್ರಿಗೂ ಕೂಡ ಸಮರ್ಪಕವಾಗಿ ವಿದ್ಯುತ್ ಸಿಗೋ ಸಿಗೋ ರೀತಿನಲ್ಲಿ ಮಾಡ್ತೇವೆ. ಮತ್ತೆ ಈಗಾಗಲೇ ಒಂದು ಆದೇಶನ ಕೂಡ ಕಳೆದ ವಾರ ನಾವು ಸ್ಕೇರ್ಸಿಟಿ ಮೀಟಿಂಗ್ ಪ್ರತಿ ಇಲ್ಲಿ ಬಂದಾಗ ಮಾಡ್ತೇವೆ, ಅಧಿಕಾರಿಗಳನ್ನ ಕೂರಿಸ್ಕೊಂಡು. ಕಳೆದ ಮಂಗಳವಾರ ನಾವು ಮಾಡಿದಾಗ ಅವ್ರಿಗೊಂದು ಆದೇ ಒಂದು ಇದನ್ನು ಇದನ್ನು ಕೂಡ ಕೊಟ್ಟಿದ್ದೀವಿ, ಸಂದೇಶನ ಕೂಡ. ಬೆಳಗ್ಗೆ ಹೊತ್ತು ಮೂರು ಗಂಟೆ ತ್ರೀ ಫೇಸ್, ನಾಲ್ಕು ಗಂಟೆ ತ್ರೀ ಫೇಸ್ ಕರೆಂಟ್ ಕೊಡಿ, ಮತ್ತೆ ಮ ಸಂಜೆ ಮೂರು ಗಂಟೆ ತ್ರೀ ಫೇಸ್ ಕೊಡಿ. ಒಟ್ಟಿಗೆ ಕೊಟ್ರೆ ಎಲ್ಲ ಬೋರು ಸಕ್ ಮಾಡ್ತದೆ, ಅದಾಗಬಾರ್ದು ಅಂತ ಆ ತರ ಒಂದು ನಿರ್ದೇಶನ ಕೂಡ ಕೊಟ್ಟಿದ್ವಿ. ಆವಾಗ ಲೋಡ್ ಶೆಡ್ಡಿಂಗು ಕಡಿಮೆ ಆಗ್ತದೆ, ಮತ್ತೆ ರೈತರಿಗೆ ಜ ನೀರು ಕೂಡ ಮತ್ತೆ ಬೋರ್ವೆಲ್ಗೆ ದುಡ್ಡು ಹಾಕಂತದ್ದು ಪ್ರಮೇಯ ಬರೋದಿಲ್ಲ. ಇದಕ್ಕೆ ನಾವು ಒಂದು ತೀರ್ಮಾನವನ್ನು ತಗೊಂಡಿದ್ದೇವೆ.
ಟ್ವೆಂಟಿ ಆಮ್ಸ್ ಬೇರೆ ಕೊಡ ಟ್ವೆಂಟಿ ಆಮ್ಸ್ ಬೇರೆ ಕೊಡಕ್ಕಿಲ್ಲ.
ಹ್ಮ್ ಇಲ್ಲ, ಎಲ್ಲ ಕಡೆ ಟ್ವೆಂಟಿ ಆಂಪ್ಸ್ ಕರೆಂಟ್ ಕೊಡ್ಲಿಕ್ಕೆ ಮಕ್ಳ
ಬುಕ್ಕಾಪಟ್ನ
ರಾತ್ರಿನಾಗ ಕೊಟ್ಟಾಗ ಏನಾಗುತ್ತೆ ಸರ್, ಹತ್ತೋದು ಕೆಡೋದು ಹತ್ತೋದು ಕೆಡೋದು, ಬೆಳಕು ನೋಡಕ್ಕಾಗಲ್ಲ.
ಹ್ಮ್
ಎಷ್ಟೇ ಆದ್ರೂ ಒಂದು ಒಂದ್ ಸಮಕ್ಕೆ ಕರೆಂಟ್ ಬರಲ್ಲ, ಒಂದ್ ಹತ್ತುತ್ತೆ ಕೆಡುತ್ತೆ, ಹತ್ತುತ್ತೆ ಕೆಡುತ್ತೆ.
ಎಲ್ಲಾ ಕಡೆ ಸದನದಲ್ಲೇ ಅದನ್ನು ಮಾತಾಡಿ ಎಲ್ಲ ಎಲ್ಲಾ ಭಾಗದಲ್ಲೂ
ಅದು ಆಗ್ಲತ್ನಾಗ ಏನ್ ಅದನ್ನ ಕೊಡೋ ಅವಶ್ಯಕತೆ ಇರಲ್ಲ. ಜ್ಯೂಸು.
ಸದನದಲ್ಲಿ ಮಾತಾಡಿದ್ದಾರೆ ಸರ್, ತುಂಬಾ ಆ, ಅದಕ್ಕೆ ನಾವು ಆಭಾರಿಯಾಗಿರ್ತೀವಿ.
ಕೂಡ twenty twenty amps twenty amps ನ ಕೊಡ್ಬೇಕು.
ಸದನದಲ್ಲಿ ಎಲ್ಲಾ ಸ- ಈ ನಾವು ಇವಾಗ ಕೇಳಿದಂತ ಎಲ್ಲಾ ಸಮಸ್ಯೆಗಳ ಬಗ್ಗೆನೇ ಸದನದಲ್ಲಿ ನೀವು ಮಾತಾಡಿದ್ದೀರಾ.
ಹೌದು, ಖಂಡಿತ. ನಾನು ರೈತರ ಬಗ್ಗೆನೇ ಮಾತಾಡಿರೋದು, ಬೇರೆ ಹೊರಗಡೆದೇನಿಲ್ಲ.
ಅದ್ರ ಬಗ್ಗೆ ನಾವು ತುಂಬಾ ನಿಮ್ಮ ನಿಮ್ಗೆ ಆಭಾರಿಯಾಗಿರ್ತೀವಿ.
ನಮ್ಮಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಖಂಡಿತ ಖಂಡಿತ ಮಾಡಿಸ್ತೀವಿ ಮಾಡಿಸ್ತೀವಿ ಅದರಲ್ಲಿ ಸಂಶಯ ಬೇಡ, ಖಂಡಿತ ಮಾಡಿಸ್ತೀವಿ.
ಆದ್ರೆ ಅದು ಸ್ವಲ್ಪ ಕಾರ್ಯಗತವಾದ್ರೆ ತುಂಬಾ ರೈತರಿಗೆ ಒಳ್ಳೇದ.
ಸರ್, ಏಳು ಗಂಟೆ ಅಂತೀರಾ, ಆರೇ ಗಂಟೆ ಸರ್ ಕೊಡ್ತಾ ಇರೋದು ಕರೆಂಟ್.
ಹ್ಮ್
ಸರ್, ಟ್ವೆಂಟಿ ಆಂಪ್ಸ್ ನೀವು ಬರ್ತೀರಾ ಅಂತ ಹಿಂದಿನ ದಿನ ಮಾತ್ರ ಕೊಡ್ತಾರೆ ಸರ್.
ಆರು ಗಂಟೆನೂ ಕರೆಕ್ಟಾಗಿ ಕೊಡಲ್ಲ.
ಹ್ಮ್ ಹ್ಮ್ ಇಲ್ಲ, ಮೊನ್ನೆ ಮೊನ್ನೆ ಎಕ್ಸಿಕ್ಯೂಟಿವ್ ಮಧುಗಿರಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಮಂಗಳವಾರ ಮಧುಗಿರಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೂ ಮಾತಾಡಿ, ಸಿಇಗೂ ಮಾತಾಡಿ, ಎಲ್ಲದೂ ಕೂಡ ಪರಿಹಾರ ಮಾಡ್ಲಿಕ್ಕೆ ಎರಡು ಪ ಹೋಬ್ಳಿನಲ್ಲಿ ಆ ತರ ಸಮಸ್ಯೆ ಇದೆ ಅಂತ ಹೇಳಿದ್ರು ಅವರು.
ನೀವು ನಿಮ್ ಬರೋದು ನೆನ್ನೆ ಕೊಟ್ಟವ್ರೆ, ಹೋದ್ ಸೋಮವಾರ ಮಂಗಳವಾರ ಬಂದಿದ್ಕೆ ಹೋದ್ ಸೋಮವಾರ ಕೊಟ್ಟವ್ರೆ ಅಷ್ಟೇ.
ನಮ್ ಬುಕ್ಕಾಪಟ್ಟಣ ಮತ್ತೆ ಇನ್ನೊಂದು ಮತ್ ಹೌದು, ಅದರಿಂದ ಶೀಘ್ರವಾಗಿ ಮಾಡಿಸ್ತೇನೆ. ಇವತ್ತೇ ಕೂತ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡಿ.
ಅವ್ರು ಮೂರ್ ಮೂರ್ ಗಂಟೆ ಕೊಡ್ತಾರೆ, ನಾಲ್ಕು ನಾಲ್ಕು ಮೂರು ಒಂದು.
ಸರ್, ಬುಕ್ಕಾಪಟ್ನ ಮತ್ತೆ ಹುಯಿಲ್ದೊರೆ ಎರಡು ಗ್ರಾಮ ಪಂಚಾಯತಿಗಳಲ್ಲಿ ಆರು ತಿಂಗಳಿಂದ ಒಬ್ಬರೇ ಪಿ ಡಿ ಒ ಇದ್ದಾರೆ.
ಪಿ ಡಿ ಓದರ್
ಬುಕ್ಕಾಪಟ್ನ ಅನ್ನೋದು ತುಂಬಾ ದೊಡ್ಡ ಹೋಬಳಿ, ಅದು ನಗರ ಪ್ರದೇಶ ಇರೋದು ತುಂಬಾ ಜಾಸ್ತಿ ಇರೋಂತ ಇದು, ಆಮೇಲೆ ಜಾಸ್ತಿ ಇದೆ.
ನಮ್ಮಲ್ಲಿ
ಆದ್ರೆ ಹುಯಿಲ್ದೊರೆಯಲ್ಲೂ ಸಹಿತ ಅದನ್ನ ಅವ್ರನ್ನೇ ಹಾಕಿ ಆರು ತಿಂಗಳಿಂದ ಮುಂದುವರಿಸ್ತಾ ಇದ್ದಾರೆ. ಬೇರೆ ಪಿ ಡಿ ಒನ ಇದು ಮಾಡ್ಸಕ್ ಕೊಡ್ಲೇ ಇಲ್ಲ.
ನಮ್ಮಲ್ಲಿ ನಮ್ಮಲ್ಲಿ ಏಳು ಪಂಚಾಯತಿಗಳಿದಾವೆ. ಬುಕ್ಕಾಪಟ್ಟಣ ಹೋಬಳಿನಲ್ಲಿ ಏಳು ಪಂಚಾಯತಿ ಇದೆ.
ಹೌದು
ಇಲ್ಲಿ ದೊಡ್ಡದು ಪ ಹೋಬಳಿನೇ ದೊಡ್ಡದಿರೋದ್ರಿಂದ ಇಲ್ಲಿ ಒಬ್ಬೊಬ್ರನ್ನು ಪಂಚಾಯತಿಗೆ ಒಬ್ಬೊಬ್ರನ್ನ ಹಾಕ್ಬೇಕು. ಮತ್ತೆ ಹತ್ತು ರೆವಿನ್ಯೂ ಸಕ ಸರ್ಕಲ್ಸು ಇದೆ. ಅದರಿಂದ ಇಲ್ಲಿಗೆ ಒಬ್ಬೊಬ್ರನ್ನೇ ನೇಮಕ ಮಾಡ್ಬೇಕು ಅಂತ ಕೇಳ್ಕೊಂಡಿದ್ವಿ. ಅಲ್ಲಿ ಲಭ್ಯತೆ ಇಲ್ಲದೆ ಇರೋದ್ರಿಂದ ಈ ತರ ಸಮಸ್ಯೆ ಆಗಿದೆ. ಈ ಸಲ ಜನರಲ್ ಟ್ರಾನ್ಸ್ಫರ್ಸ್ ಅಲ್ಲಿ ಯಾರನ್ನಾರು ಕೂಡ ಹಾಕೊಡುವಂಥದ್ದು. ಈಗ ಅವ್ರನ್ನ ಪಿ ಡಿ ಒಗಳ್ನು ಟ್ರಾನ್ಸ್ಫರ್ ಮಾಡೋದು ಸಿ ಇ ಹತ್ರ ಇಲ್ಲ, ಮಂತ್ರಿಗಳೇ ಮಾಡ್ಬೇಕು.
ಹೌದು.
ಈ ಪರಿಸ್ಥಿತಿಗೆ ತಂದ್ಕೊಂಡಿರ ಎಲ್ಲರೂ ಕೂಡ ಅವ್ರ ಮನೆ ಬಾಗ್ಲಿಗೆ ಹೋಗ್ಬೇಕು. ರಾಜಕೀಯ ವಿಕೇಂದ್ರೀಕರಣ ಮಾಡ್ಬೇಕು ಅಂತ ಒಂದ್ ಕಡೆಯಲ್ಲಿ ಇವರೇ ಬೇಲೂರು ಘೋಷಣೆ ಮಾಡಿದಂತವ್ರು ಎಲ್ಲದನ್ನು ಕೂಡ ಬೆಂಗಳೂರಿಗೆ ಕೇಂದ್ರೀಕರಿಸಿ ಒಬ್ಬ ಪಿ ಡಿ ಒ ಟ್ರಾನ್ಸ್ಫರ್ ಕೂಡ ಸಿಇಒನೋ ಯಾರೋ ಅವ್ರ ಹಂತದಲ್ಲಿ ಮಾಡ್ಬೇಕಿತ್ತು. ಅದು ಬಿಟ್ಬಿಟ್ಟು ಇವರು ಮಂತ್ರಿಗಳೇ ಇದು ಟ್ರಾನ್ಸ್ಫರ್ ಪಿ ಡಿ ಒ ಟ್ರಾನ್ಸ್ಫರ್ಸ್ಗೂ ಇಂಥ ದುರ್ಗತಿಗೆ ಬಂದ್ಬಿಟ್ಟಿದ್ದಾರೆ ಇವರು. ಎಲ್ಲ ಟ್ರಾನ್ಸ್ಫರ್ಸ್ ಇದಕ್ಕೆ ಕೈಗೊಂಡಿದ್ದಾರೆ. ಅದರಿಂದ ಅದನ್ನ ಬೇರೆ ಕಡೆ ಸ್ಥಳಾಂತರ ಬೇರೆಯವ್ರನ್ನ ತಂದು ಇಲ್ಲಿಗೆ ಹಾಕುವಂತ ಕೆಲಸ ಈ ಜನರಲ್ ಟ್ರಾನ್ಸ್ಫರ್ ಖಂಡಿತ ಮಾಡ್ತಾರೆ.
ಈಗಾಗಲೇ ಬೆಲೆ ಏರಿಕೆ ಅನ್ನೋದು ಮೂವತ್ತಾರು ಪರ್ ಇದು ತುಂಬಾ ಜನ ಅನುಭವಿಸ್ತಾ ಇದ್ದಾರೆ. ಇದ್ರ ಜೊತೆಲಿ ಮೂವತ್ತಾರು ಪೈಸೆ ಬಂದ್ಬಿಟ್ಟು ವಿದ್ಯುತ್ ದರ ಏರಿಕೆ ಮಾಡಿದ್ದಾರೆ. ಆಗ ಅಷ್ಟೇ ಅಲ್ದಲೆ ಇದಕ್ಕೆ ಹಾಲಿನ ದರನೂ ಸಹಿತ ಇದಾಗ್ತದೆ. ಈ ಬೆಲೆ ಏರಿಕೆ ಬಗ್ಗೆ ತಮ್ಮ ಅಭಿಪ್ರಾಯ?
ನಾವು ಈಗಾಗಲೇ ಈ ಸತಿ ಏಪ್ರಿಲ್ ಒಂದನೇ ತಾರೀಕಿಂದ ಕರೆಂಟ್ಗೆ ಈ ವರ್ಷ ಮೂವತ್ತಾರು ಪೈಸೆ ಜಾಸ್ತಿ ಮಾಡೋದು, ಮುಂದಿನ ವರ್ಷ ಮೂವತ್ನಾಲ್ಕು ಪೈಸೆ ಜಾಸ್ತಿ ಮಾಡೋದು, ಅದ್ರ ಮುಂದಿನ ವರ್ಷ ಮೂವತ್ತೈದು ಪೈಸೆ. ಮೂರು ವರ್ಷ ಇವ್ರ ಸರ್ಕಾರ ಇರುತ್ತೆ ಅನ್ಕೊಂಡು ಈ ಸರ್ಕಾರದಲ್ಲಿ ಈ ತರ ಒಂದು ಪ್ಲಾನ್ ಇವ್ರು ಮಾಡಿದ್ದಾರೆ. ಯಾವ್ಯಾವ್ದ್ರಲ್ಲಿ ತೆರಿಗೆ ಹೆಚ್ಚಿಸಿ ನಾವು ಇದಕ್ಕೆ ಏನು ಭಾಗ್ಯಗಳನ್ನ ಫುಲ್ಫಿಲ್ ಮಾಡಕ್ಕೆ ಸಾಧ್ಯ ಅಂತಕ್ಕಂಥದ್ದು ಅಷ್ಟೇ ಇವ್ರ ಚಿಂತನೆ ಆಗಿದೆ ಬಿಟ್ರೆ ಅಭಿವೃದ್ಧಿ ಕಡೆ ಇವ್ರು ಯಾರು ಗಮನ ಹರಿಸಿಲ್ಲ. ಇದರಿಂದ ಸುಮಾರು ಎಂಟ್ ಸಾವಿರದ ಐನೂರು ಕೋಟಿ ರೂಪಾಯಿ ಹಣ ವಸೂಲಿ ಮಾಡೋದಕ್ಕೆ ಇವ್ರು ಪ್ಲಾನ್ ಮಾಡಿದ್ದಾರೆ. ಅದರಿಂದ ಇದನ್ನ ನಾವು ಏನ್ ಹೇಳ್ತಾ ಇದೀವಿ, ಗ್ರಾಹಕರ ಮೇಲೆ ಹೊರೆ ಹಾಕ್ಬೇಡಿ ಎಲ್ಲದನ್ನು ಕೂಡ. ಈಗ ಭಾಗ್ಯಗಳ ಮುಖಾಂತರ ನೀವು ವಿದ್ಯುತ್ ಫ್ರೀ ವಿದ್ಯುತ್ ಮನೆ ಕೊಡ್ತೀವಿ ಅಂತೀರಿ, ಅವನೇ ಯಾರು ಕೂಡ ಒಂದ್ ಜ್ಯೂಸ್ ಅಂಗಡಿನ ಮತ್ತೊಂದು ಇಟ್ಕೊಂಡ್ರೆ ಅಲ್ಲಿ ಒನ್ ಟು ತ್ರಿಬಲ್ ಅವನ ಹತ್ರ ವಸೂಲಿ ಮಾಡ್ತೀರಿ, ಅವನಿಗೇನು ಉಳಿದಂತದಿಲ್ಲ.
ಹೌದೌದು,
ಇವ್ರು ಒಂದ್ ಕಡೆ ಕೊಡೋದು ಒಂದ್ ಕಡೆ ತಗೊಳ್ಳೋದು, ಈ ಪರಿಸ್ಥಿತಿ ಬಂದಿದೆ. ಈಗ ಎಲ್ಲದಕ್ಕೂ ಕೂಡ ಟ್ಯಾಕ್ಸ್ ಹಾಕೊಂಡ್ ಬಂದಿದ್ದೀರಿ. ಈಗ ನೀರಿಗಿರ್ಬೋದು ಎಲ್ಲದಕ್ಕೂ ಕೂಡ ಕರೆಂಟ್ ಬಸ್ ದರ ಎಲ್ಲದಕ್ಕೂ ಕೂಡ ಬಸ್ನಲ್ಲಿ ಅವ್ರಿಗೆ ಯಾರಿಗೂ ಕೂಡ ಇನ್ನೂ ನಾಲ್ಕು ವರ್ಷದಿಂದ ಅವ್ರಿಗೆ ಬೇಕಾ ಸಿಗ್ಬೇಕಾದಂತ ಎಲ್ಲ ಸವಲತ್ತು ಕೂಡ ಕೊಟ್ಟಿಲ್ಲ.
ದರ ಕೂಡ
ಆದ್ರೆ ಎಲ್ಲದೂ ಕೂಡ ಉಚಿತವಾಗಿ ಕೊಡ್ತೀವಿ ಅಂತಾರೆ. ಅದನ್ನ ದಯಮಾಡಿ ಈ ಸರ್ಕಾರ ಇದೆಲ್ಲ. ಮತ್ತೆ ಹಾಲಿನ ದರ, ಹಾಲಿನ ದರ ನಾಲ್ಕು ರೂಪಾಯಿ ಎಲ್ಲದ್ರಲ್ಲೂ ಕೂಡ ಏರಿಸಿದ್ದಾರೆ. ಒಂದು ಸ್ವಾಮಿ, ನಮ್ ಟ್ಯಾಕ್ಸ್ ನಲ್ಲೇ ನೀವು ಕೊಡೋದಾದ್ರೆ ಬೇರೆದ್ರಲ್ಲಿ ಕೊಡಿ, ಗ್ರಾಹಕರಿಗೆ ಹಾಲು ಉತ್ಪಾದಕರಿಗೆ ಕೊಡೋದಾದ್ರೆ ನಿಮ್ಮಲ್ಲಿ ಸಬ್ಸಿಡಿ ದರದಲ್ಲಿ ಅವ್ರಿಗೆ ಕೊಡಿ.
ಬಟ್ ಅದು ಹಾಲು ಉತ್ಪಾದಕರಿಗೆ ನೇರವಾಗಿ ಸಿಗ್ತಾ ಇಲ್ಲ ಸರ್.
ನಮ್ ಗ್ರಾಹಕರ ಮೇಲೆ ಹೊರೆ ಹಾಕಿ ಹಾಕಿ
ಯಾಕೆಂತಂದ್ರೆ ಈಗ ಹಾಲಿನ ಕೊಬ್ಬಿನ ಆಧಾರದ ಮೇಲೆ ಹಾಲಿನ ಏನಿಗೆ ಅದು ನೀರನ್ನ ಕೊಡ್ತಾ ಇರೋದ್ರಿಂದ ಮೂವತ್ತೆರಡರಿಂದ ಮೂವತ್ತಾರು ರೂಪಾಯಿ ಅಷ್ಟೇ ರೈತರಿಗೆ ಸಿಗ್ತಾ ಇರೋದು.
ಹೌದು, ಅದು ಗ್ರೇಡ್ ಗ್ರೇಡ್ ಗ್ರೇಡ್
ಜಾಸ್ತಿ ತುಂಬಾ ಫ್ಯಾಟಿ ಬರ್ತಾ ಇದೆ ಅಂದ್ರೆ ಯಾವ್ದೋ ಎಮ್ಮೆ ಹಾಲುಗಳಿಗೆ ಮೂವತ್ತಾರು ರೂಪಾಯಿ ಸಿಗುತ್ತೆ ಅಷ್ಟೇ ಹೊರತಾಗಿ ಬೇರೆ ಏನ್ ಸಿಗೋದಿಲ್ಲ. ಆ ಹಾಗಾಗಿ ಏನಾಗುತ್ತೆ ಅಂದ್ರೆ ರೈತರಿಗೆ ನೇರವಾಗಿ ಸಿಗ್ತಾ ಇಲ್ಲ. ಸಿಗೋದೆಲ್ಲರೂ ಸಹಿತ ಹಾಲು ಉತ್ಪಾದಕ ಮಂಡಳಿಗಳಿಗೆ ಹೋಗ್ತಾ ಇದೆ, ಅಧಿಕಾರಿಗಳಿಗೆ ಸಿಗ್ತಾ ಇದೆ ಅನ್ನೋದು ರೈತರ ಒಂದು ಅಭಿಲಾಷೆ.
ಒಂದ್ ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ನಾವು ರೈತರಿಗೆ ಕೊಡ್ತಾ ಇದೀವಿ ಅಂತ ಹೇಳ್ಕೊಂಡು ಈ ತರ ಟ್ಯಾಕ್ಸ್ ನ ವಸೂಲಿ ಮಾಡ್ತಾ ಇರ್ತಕ್ಕಂಥದ್ದು ಹೊರಟಿದ್ದಾರೆ. ಖಂಡಿತ ಇದು ಸರಿಯಲ್ಲ. ಸರ್ಕಾರ ಈ ತರ ಯೋಜನೆಗಳು ತರಬೇಕಾದ್ರೆ ಒಂದು ಸಮರ್ಪಕವಾಗಿ ಎಲ್ಲಾ ಇಲಾಖೆಗಳನ್ನು ನಿಭಾಯಿಸುವಂತದ್ದು ಆಗ್ಬೇಕು. ಮತ್ತೆ ನಮ್ಮ ತೆರಿಗೆ ಹಣದಲ್ಲಿ ಎಲ್ಲಾ ಇಲಾಖೆಗೂ ಕೂಡ ಅಭಿವೃದ್ಧಿಗೆ ಕೆಲ ಆದ್ಯತೆ ಕೊಡಬೇಕು. ಈ ಸರ್ಕಾರದಲ್ಲಿ ಏನಾಗಿದೆ, ಅಭಿವೃದ್ಧಿಗೆ ನಮ್ಗೆ ಯಾರಿಗೂ ಕೂಡ ಹಣ ಕೊಡ್ಲಿಕ್ಕೆ ಇವ್ರು ತಯಾರಿಲ್ಲ. ಏನು ಸ್ಪೆಷಲ್ ಗ್ರಾಂಟ್ಸ್ಗಳು ಕೊಡೋದಕ್ಕೆ ಹೊರಟಿದ್ದಾರೆ. ಅವ್ರ ಹತ್ರ ಬಂದು ಯಾರು ಕೇಳ್ಕೊತಾರ ಅಂತವ್ರಿಗೆ ಕೊಡುವಂತ ಕೆಲಸ ಮಾಡ್ತಾ ಇದಾರೆ. ಇದಾಗದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಒಟ್ಟಿಗೆ ಅಭಿವೃದ್ಧಿ ಆಗ್ಬೇಕು, ಎಲ್ಲಾ ಇಲಾಖೆಯಲ್ಲೂ ಕೂಡ ಸಮರ್ಪಕವಾಗಿ ಆಗ್ಬೇಕು ಅನ್ನೋದು ನನ್ನ ಒತ್ತಾಯ. ರೈಟ್.